ಪ್ರಸಕ್ತ ರಾಜಕೀಯ ಬೆಳವಣಿಗೆಯಲ್ಲಿ ಸಾಕಷ್ಟು ರೀತಿಯಾದಂತಹ ವಿದ್ಯಮಾನಗಳು ನಡೀತಾ ಇದೆ. ಬಹಳ ಪ್ರಮುಖವಾಗಿ ಏನು ವಿಪಕ್ಷಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಾರಿ ದಸರಾವನ್ನು ಉದ್ಘಾಟನೆ ಮಾಡೋಲ್ಲ ಅನ್ನುವಂತಹ ನೇರವಾದ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ವಿಚಾರವಾಗಿ ಮಾತಾಡೋದಕ್ಕೆ ಕಾಂಗ್ರೆಸ್ನ ಹಿರಿಯ ನಾಯಕರು ಹಾಗೂ ಪರಿಷತ್ ಸದಸ್ಯರಂತ ಡಾಕ್ಟರ್ ತಿಮ್ಮಯ್ಯ ಅವರಿದ್ದಾರೆ. ಬನ್ನಿ ಒಟ್ಟಿಗೆ ಮಾತಾಡೋಣ. ಸರ್ ನಮಸ್ತೆ ಸರ್. ಸರ್, ಮೊದಲನೇದಾಗಿ ವಿಪಕ್ಷಗಳು ಏನು ಟೀಕೆ ಮಾಡ್ತಾ ಇದ್ದಾವೆ, ಪ್ರತಿ ಸರ್ಕಾರ ಬಂದಾಗಲಿಂದನೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ಕಳ್ಕೊತಾರೆ ಕಳ್ಕೊತಾರೆ ಅನ್ನುವಂಥ ಮಾತಾಡ್ತಾ ಇದ್ದಾರೆ. ನೀವು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾಗಿ ಅಥವಾ ಪರಿಷತ್ ಸದಸ್ಯರಾಗಿ ಏನು ಹೇಳ್ತೀರಾ ಸರ್?
ವಿರೋಧ ಪಕ್ಷದವ್ರು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಆಧಾರರಹಿತ ಆರೋಪಗಳು, ಸುಳ್ಳು ಆರೋಪಗಳು. ಸಿದ್ದರಾಮಯ್ಯನವರು ಸರ್ಕಾರ ಸುಭದ್ರವಾಗಿದೆ. ಸಿದ್ದರಾಮಯ್ಯನವರು ಖಂಡಿತ ಈ ದಸರಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಮುಂದಿನ 3 ವರ್ಷ ಕೂಡ ಅವರೇ ಇರ್ತಾರೆ, ಅದ್ರ ಬಗ್ಗೆ ಯಾವುದೂ ಇಲ್ಲ. ಈಗೇನಾಗಿದೆ, ಈ ಭಾರತೀಯ ಜನತಾ ಪಾರ್ಟಿಯವರಿಗೆ ಆಧಾರರಹಿತ ಆರೋಪ ಮಾಡ್ತಕ್ಕಂಥದ್ದು, ಸುಳ್ಳು ಸುದ್ದಿ ಹರಡಿಸ್ತಕ್ಕಂಥದ್ದು ಮತ್ತು ಜನಗಳ ದಿಕ್ಕು ತಪ್ಪಿಸ್ತಕ್ಕಂಥದ್ದೇ ಇವ್ರದ್ದು ಆಗಿದೆ. ಜನಗಳ ದಿಕ್ಕು ತಪ್ಪಿಸೋದು ಕೂಡ ಸುಳ್ಳು ಸುಳ್ಳು ಹೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತಿನ ಪಕ್ಷ ಅದು, ಹೈಕಮಾಂಡ್ ಇದೇ ಇದೆ. ಸಿದ್ದರಾಮಯ್ಯವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೇನು 5 ಗ್ಯಾರಂಟಿ ಘೋಷಣೆ ಮಾಡಿದ್ರೆ 5 ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಸೊ ಅವರಲ್ಲಿ ಸುಭದ್ರವಾಗಿದೆ, ಅದ್ರ ಬಗ್ಗೆ ಏನಿಲ್ಲ. ಆದರೆ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಇವರು ದಸರಾ ನಡೆಯೋದಿಲ್ಲ, ನವಂಬರ್ಗೆ ಹೊರ್ಟೋಗ್ತಾರೆ, ಅಕ್ಟೋಬರ್ಗೆ ಹೊರ್ಟೋಗ್ತಾರೆ, ಇನ್ನು 2 ತಿಂಗಳು ಇರೋದಿಲ್ಲ. ಇವ್ರು ಯಾರು ಹೇಳಲಿಕ್ಕೆ ಅದನ್ನು? ಇವ್ರು ನಮ್ಮ ಹೈಕಮಾಂಡ ಇವರು ಅಥವಾ ನಮ್ಮ ಪಕ್ಷದವ್ರು ಇವರು? ಇವರು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಕಾಂಗ್ರೆಸ್ ಪಕ್ಷದ ಇದ್ ಬಗ್ಗೆ ಯಾಕೆ ಮಾತಾಡ್ತಾರೆ? ಇವ್ರ ಪಕ್ಷದೇ ನೋಡ್ಕೊಳ್ಳಿ, ಇವ್ರ ಪಕ್ಷದ ಒಬ್ಬರು ಅಧ್ಯಕ್ಷನ ಅಲ್ಲಿ ಇಟ್ಕೊಳಕ್ಕಾಗ್ತಾ ಇಲ್ಲ. ಇವ್ರ ಅಧ್ಯಕ್ಷನ ತೆಗಿಬೇಕು ಒಂದು ಗುಂಪು ಆಗ್ತದೆ, ಇನ್ನೂ ಅಧ್ಯಕ್ಷ ಬೇಡ ಅಂತ ಹೇಳ್ತಾರೆ, ಬೇಕು ಅಂತ ಕೆಲವರು ಹೇಳ್ತಾರೆ. ಅಲ್ಲೇ ಅನೇಕ ಗೊಂದಲಗಳಿದೆ, ಅಲ್ಲೇ 4 ಗುಂಪುಗಳಿದೆ. ಇಂಥದ್ದು ಬಿಟ್ಬಿಟ್ಟು ಸೊ ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತ ಪಕ್ಷವನ್ನು ವಿರೋಧ ಮಾಡ್ತಕ್ಕಂಥದ್ದು ಮಾಡಲಿ, ಆದರೆ ಆಧಾರರಹಿತ ಆರೋಪಗಳು ಬಿಟ್ಟು ಯಾವ್ದಾದ್ರು ಆಧಾರ ಇದ್ದರೆ ಅಂಥದ್ದನ್ನು ಮಾಡಲಿ. ಅಂಥದ್ದಾದ್ರೂ ಒಂದು ಹೇಳ್ತಾರ, ಸಿದ್ದರಾಮಯ್ಯವ್ರ ಬಗ್ಗೆ ಒಂದು ಕಪ್ಪು ಚುಕ್ಕೆ ಇದೆಯಾ, ಭ್ರಷ್ಟಾಚಾರದ ಬಗ್ಗೆ ಇದೆಯಾ, ಸ್ವಜನ ಪಕ್ಷಪಾತ ಇದೆಯಾ, ಅಥವಾ ಬೇರೆ ಇನ್ಯಾವ್ದಾದ್ರು ಅವ್ರ ಬಗ್ಗೆ ಇದ್ದರೆ ಮುಖ್ಯಮಂತ್ರಿಗಳು ಹೌದಪ್ಪ ಇವರು ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ಅವರು ದಕ್ಷವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೆಲ್ಲ 5 ಗ್ಯಾರಂಟಿಗಳು ಕೊಟ್ಟಿದ್ರು ಕೂಡ ಆರ್ಥಿಕ ಪರಿಸ್ಥಿತಿ ಸೊ ಈಗ ಇವತ್ತು ಹೇಳಿದ್ರಲ್ಲ ನಮ್ಮ JDS ಮತ್ತು JSP ಇದರಲ್ಲಿ ಸೊ 2ನೇ ಸ್ಥಾನದಲ್ಲಿದೆ ರಾಷ್ಟ್ರದಲ್ಲಿ GDP. ಇದೇನು ಹೇಳ್ತಾರೆ ಇದಕ್ಕೆ? ಇದಕ್ಕೆ ಉತ್ತರ ಕೊಡ್ತಾರೆ ಅವರು? ಅವ್ರು ದಿವಾಳಿ ಆಗ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ, ಹೆಂಗೆ ಸ್ವಾಮಿ GDP 2ನೇ ಬಂತು ಸ್ಥಾನಕ್ಕಿದೆ ಅದು? ಸೊ ಹೀಗೆ ಇವರು ಮಾಡ್ತಕ್ಕಂಥದ್ದೆಲ್ಲ ಸುಮ್ಮನೆ ಸುಳ್ಳು ಆರೋಪ, ಜನಗಳಿಗೆ ಒಂದು ಕೆಟ್ಟ ಸಂದೇಶ ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇದು ಯಾವುದೂ ಆರೋಪ ಇಲ್ಲ. ಮುಖ್ಯಮಂತ್ರಿಗಳು ಖಂಡಿತ ಮುಂದಿನ 3 ವರ್ಷ ಅವರೇ ಇರ್ತಾರೆ. ಕಾಂಗ್ರೆಸ್ ಪಕ್ಷ ದಕ್ಷವಾಗಿದೆ ಇದೆ. ಆಮೇಲೆ ಮತ್ತೆ ನಿನ್ನೆ ನಮ್ಮ KRS ಇದರಲ್ಲಿ ಕಾರ್ಯಕ್ರಮದಲ್ಲಿ ಬಂದಿದ್ದರು. ಆಗ ಇದೇ ಪತ್ರಿಕೆಯವ್ರು ಕೇಳಿದಾಗ ಅವ್ರು ಹೇಳಿದ್ರು, ನಾವಿಬ್ಬರು ಕಲ್ಲು ಬಂಡೆ ಹಂಗಿದ್ದೀವಿ, ಸರ್ಕಾರ ಭದ್ರವಾಗಿದೆ, ಸುಭದ್ರವಾಗಿದೆ, ನಾವು ಮುಂದಿನ 3 ವರ್ಷ ಮಾಡೇ ಮಾಡ್ತೀವಿ ಅಂತ ಇಬ್ಬರು ಘೋಷಣೆ ಮಾಡಿದ್ದಾರೆ. ಇದು ಸಾಕಲ್ವೇ?
ಸರ್, ಈಗ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿದ್ದು ಅಶೋಕ್ ಅವರು ಈಗ ಒಂದು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಈ ರೀತಿ ಒಂದು ಹೇಳಿಕೆಗಳನ್ನ ನೀಡೋದು ಎಷ್ಟು ಸರಿ, ನಿಮ್ಗೇನು ಅನ್ಸುತ್ತೆ ಸರ್?
ಅಶೋಕ್ ಅವರು ನನಗನ್ನಿಸ್ತದೆ, ಒಂದು ತಾವು ಹೇಳ್ದಂಗೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಅವರ ನುಡಿ, ಅವ್ರು ಏನು ಮಾತಾಡೋದು ಕೂಡ ಅದು ಒಂದು ಅರ್ಥಪೂರ್ಣವಾಗಿರಬೇಕು, ಅದಕ್ಕೆ ಒಂದು ವೆಯ್ಟ್ ಇರಬೇಕು. ಇವರು ಎಷ್ಟು ಲಘುವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ನನಗನ್ನಿಸುತ್ತೆ ಅವ್ರಿಗೇನಾದರೂ ಮಾನಸಿಕವಾಗಿ ಸ್ವಲ್ಪ ಸ್ಥಿಮಿತ ಇಲ್ವೋ ಅಥವಾ ಏನು ಈ ಥರ ಮಾತಾಡ್ತಾರೆ ಅನಿಸ್ತದೆ. ಒಂದು ವಿರೋಧ ಪಕ್ಷದ ನಾಯಕ ಮಾತಾಡಿದ್ರೆ ಸರ್ಕಾರ ಶೇಕ್ ಆಗಬೇಕು, ನಡಗಬೇಕು, ಹಂಗಿರ್ಬೇಕು. ಇವರು ಜ್ಯೋತಿಷ್ ಹೇಳ್ದಂಗೆ ಹೇಳ್ತಾರೆ, ನಾನು ಇದು ಸೆಪ್ಟೆಂಬರ್ಗೆ ಇದಾಗುತ್ತೆ ಬಿಡು, ಹೀಗೆ ಬಾಯಿಗೆ ಬಂದಂಗೆ ಮಾತಾಡ್ತಕ್ಕಂಥದ್ದು ಸರಿಯಲ್ಲ, ಅವ್ರ ಘನತೆಗೆ ಗೌರವಕ್ಕೆ ತಕ್ಕದ್ದಲ್ಲ. ವಿರೋಧ ಪಕ್ಷದ ನಾಯಕರು ಭಾಳ ಮಾತಾಡ್ಬೇಕಾದ್ರೂ ಕೂಡ ಭಾಳ ಅದಕ್ಕೆ ಇರಬೇಕು, ಅದು ಒಂದು ಅರ್ಥಪೂರ್ಣವಾದಂಥ ಮಾತಾಗಬೇಕು, ಬೆಲೆ ಇರಬೇಕು ಅದಕ್ಕೆ. ಸೊ ಇಷ್ಟೊಂದು ಲಘುವಾಗಿ ಮಾತಾಡ್ತಕ್ಕಂಥದ್ದು ಅವ್ರ ಸ್ಥಾನಕ್ಕೆ ಸಲ್ಲದ್ದಲ್ಲ.
ಸರ್, ಈಗ ಸುರ್ಜೇವಾಲ್ ಅವರು ಕೂಡ ಕರ್ನಾಟಕಕ್ಕೆ ಬಂದು ಮಾಹಿತಿ ತೆಗಿತಾ ಇದ್ದಾರೆ. ನೀವು ಕೂಡ ಈ ಪಕ್ಷದಲ್ಲಿ ಪರಿಷತ್ ಸದಸ್ಯರಿದ್ದೀರಿ, ನೀವು ಒಂದು ಸಮುದಾಯದ ಲೀಡರ್ ಇದ್ದೀರಿ. ನಿಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು DCM DK Shivakumar ಅವರ ಸರ್ಕಾರದಲ್ಲಿ ಏನಾದ್ರು ಭಿನ್ನಾಭಿಪ್ರಾಯ ಇದೆಯಾ ಅಥವಾ ತೃಪ್ತಿ ಇದೆಯಾ ಸರ್ ಈ ಸರ್ಕಾರದ ಆಡಳಿತದ ಬಗ್ಗೆ?
ಸರ್ಕಾರದ ಆಡಳಿತದಲ್ಲಿ ಸಂಪೂರ್ಣ ಸಂತೃಪ್ತಿ ಇದೆ. ಯಾಕೆಂದರೆ ಅವರು ಈ 5 ಗ್ಯಾರಂಟಿಗಳನ್ನ ನಡೆಸುವಂಥದ್ರಲ್ಲಿ ಬಹಳ ಜನ ಟೀಕೆ ಟಿಪ್ಪಣಿಗಳು ಬಂತು. 5 ಗ್ಯಾರಂಟಿಗಳಲ್ಲಿ ಕೊಡ್ತಕ್ಕಂಥದ್ದು ಸರ್ಕಾರ ದಿವಾಳಿ ಆಗಿಬಿಡ್ತದೆ ಅಂತ ಹೇಳ್ತಾ ಇದ್ರು. ಆದರೆ ಸರ್ಕಾರವನ್ನು ಸುಭದ್ರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ನುಡಿದಂತೆ ನಡೆದಿದ್ದಾರೆ. 5 ಗ್ಯಾರಂಟಿಗಳನ್ನು ಎಲ್ಲ ಧರ್ಮಕ್ಕೂ, ಎಲ್ಲ ಜಾತಿಗೂ, ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಸೊ ಇದರಿಂದ ಇವೆಲ್ಲ ಆದ್ದರಿಂದ ಸರ್ಕಾರದ ಬಗ್ಗೆ ಯಾವುದೇ ಸಂಶಯ ಇಲ್ಲ. ದಕ್ಷವಾಗಿ ದಕ್ಷ ಆಡಳಿತಗಾರ ಮಾಡಿ ಸಂಪೂರ್ಣವಾಗಿ 3 ವರ್ಷ ಸನ್ಮಾನ್ಯ ಮುಖ್ಯಮಂತ್ರಿಗಳು DK Shivakumar ಇಬ್ಬರು ನಡೆಸ್ತಾರೆ ಅಂತ ಹೇಳಿದ್ದೀನಿ.
ಇದಿಷ್ಟು ಏನು ಡಾಕ್ಟರ್ ತಿಮ್ಮಯ್ಯ ಅವರ ಮಾತಾಗಿರ್ತಕ್ಕಂಥದ್ದು. ಏನು ವಿರೋಧ ಪಕ್ಷವಾದಂತಹ ಬಿಜೆಪಿ ಬಾಲಿಶ ಹೇಳಿಕೆಗಳನ್ನು ಬಿಟ್ಟು ಸರ್ಕಾರದ ಜೊತೆ ಕೈ ಜೋಡಿಸಿ ಜನಪರವಾದಂತಹ ಕೆಲಸಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ತಿಮ್ಮಯ್ಯನವರ ಅಭಿಪ್ರಾಯ. ಕ್ಯಾಮ್ರಾಮನ್ ಶ್ರೇಯಸ್ ಜೊತೆ ಯಶಸ್ ಮಾವತೂರ್, ನಿಮ್ಮ ಧ್ವನಿ.